ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಶ್ರಾವಣ ಮಾಸ ಬಂತು ಅಂತ ಅಂದರೆ ಹಬ್ಬವೋ ಹಬ್ಬ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ಸಂಭ್ರಮ ಸಡಗರ. ಪೂಜಾ ವಿಧಾನಗಳನ್ನು ತುಂಬ ಜನ ತುಂಬ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ದೇವರು ನಮ್ಗೆಷ್ಟು ಶಕ್ತಿ ಕೊಟ್ಟಿರ್ತಾರೋ ಅಷ್ಟು ಶಕ್ತಿ, ಅಷ್ಟು ಮಿತದಲ್ಲಿ ನಾವು ಖರ್ಚು ಮಾಡಿ ನಮ್ಮ ನಮ್ಮ ಅರ್ಹತೆಗೆ ತಕ್ಕಂತೆ ಹಬ್ಬವನ್ನು ಮಾಡ್ತೀವಿ. ಕೆಲವೊಬ್ರಿಗೆ ಹೇಗಿರುತ್ತೆ ಅಂತ ಅಂದರೆ, ಅವ್ರ ಮನೇಲಿ ಅಷ್ಟು ಜೋರಾಗಿ ಮಾಡಿದ್ದಾರೆ, ನಮ್ಮ ಮನೇಲಿ ಇಷ್ಟು ಸಿಂಪಲ್ಲಾಗಿ ಮಾಡಿದ್ದೀವಿ, ಅವ್ರು ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ, ಈ ಎಲ್ಲನೂ ಇರುತ್ತೆ. ಆದರೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೇವರಿಗೆ ಬೇಕಾಗಿರೋದು ನೀವು ಮಾಡುವ ಆಡಂಬರದ ಪೂಜೆ ಅಲ್ಲ. ದೇವ್ರಿಗೆ ಬೇಕಾಗಿರೋದು ನೀವು ಎಷ್ಟು ಚಿನ್ನ ಬೆಳ್ಳಿ ಇಟ್ಟಿದ್ದೀರಾ ಅದೂ ಅಲ್ಲ. ದೇವ್ರಿಗೆ ಬೇಕಾಗಿರೋದೇನು? ನಿಮ್ಮಲ್ಲಿರುವ ಭಕ್ತಿ, ಆ ವಿನಯತೆ, ಸರಳತೆ, ನೀವು ಹೇಗೆ ದೇವರನ್ನ ಆರಾಧನೆ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮಗೆ ಪೂಜಾ ಫಲ ಇರುತ್ತೆ. ಇವಾಗ ನಾವೇ ಆಗಲಿ, ಈಗ ನಮ್ಮ ಮನೆಯಲ್ಲಿ ಒಂದು ತೆಂಗಿನಕಾಯನ್ನು ಇಟ್ಟು ನಾವು ಪೂಜೆ ಮಾಡ್ತೀವಿ, ಕಳಶದ ರೂಪದಲ್ಲಿ ಪೂಜಿಸ್ತೀವಿ. ಬೇರೆ ಯಾರ್ದೋ ಮನೇಲಿ ಮುಖವಾಡಗಳನ್ನು ಇಟ್ಟು ಪೂಜೆ ಮಾಡಿರ್ತಾರೆ. ಆಗ ನಾವೇನು ಅನ್ಕೊಂತೀವಿ, ಅವ್ರ ಮನೇಲಿ ಅದಿದೆ, ನಮ್ಮ ಮನೇಲಿ ಇಲ್ಲ. ನಾವು ಯಾವತ್ತೂ ಆ ರೀತಿ ಅನ್ಕೊಂಬಾರ್ದು. ನೀವು ನಂಬಲ್ಲ, ತೆಂಗಿನಕಾಯಿನ ಲಕ್ಷ್ಮೀ ಥರ ಅಲಂಕಾರ ಮಾಡಿ ಇಟ್ಟು ಪೂಜೆ ಮಾಡೋದು ಎಷ್ಟು ಶ್ರೇಷ್ಠ ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ಅದು ತುಂಬಾನೇ ಶ್ರೇಷ್ಠ. ಶಕ್ತಿ ಇದ್ದವರು ಮುಖವಾಡಗಳನ್ನ ಹಾಕ್ತಾರೆ, ಏನೋ ದೇವರಿಗೆ ಒಂದು ಅಲಂಕೃತವಾಗಿರಬೇಕು ಅನ್ನೋ ಒಂದು ರೀಸನ್ಗೆ ಹಾಕ್ತಾರೆ ವಿನಃ. ಆದರೆ ನಿಜವಾಗ್ಲೂ ಹೇಳ್ತೀನಿ, ತೆಂಗಿನಕಾಯಿಗೆ ಮೊದಲು ಈ ಅರ್ಶಿಣದಿಂದ ಎಲ್ಲ ಸಿಂಪಡಿಸಿ ನಂತರ ಅದನ್ನು ನೀವು ಸ್ವಲ್ಪ ಅಲಂಕಾರ ಮಾಡಿ ಆ ಕಳಶನ ನೀವು ಪೂಜೆ ಮಾಡಿದ್ರೆ ನಿಜವಾಗ್ಲೂ ಅದು ತುಂಬಾನೇ ಶ್ರೇಷ್ಠ. ಮತ್ತೆ ತುಂಬ ಚೆನ್ನಾಗಿರುತ್ತೆ. ಯಾವ ಸಮಯಕ್ಕೆ ಪೂಜೆ ಮಾಡಬೇಕು, ಯಾವ ಸಮಯಕ್ಕೆ ಪೂಜೆ ಮಾಡಿದ್ರೆ ನಿಮಗೆ ಆ ಫಲ ಸಿಗುತ್ತೆ ಅಂತ ಈಗ ನಾನು ನಿಮ್ಗೆ ಅದನ್ನು ಹೇಳಕ್ ಬರ್ತೀನಿ. ನೀವು ವರಮಹಾಲಕ್ಷ್ಮಿ ಪೂಜೆನ ಅಂದರೆ ಮುಖ್ಯವಾದ ಪೂಜೆನ ನೀವು ಯಾವಾಗ ಮಾಡಬೇಕು ಅಂತಂದರೆ, ಬೆಳಗ್ಗೆ ನಾವು ದೇವರನ್ನ ಪ್ರತಿಷ್ಠಾಪನೆ ಮಾಡ್ತೀವಿ. ಪ್ರತಿಷ್ಠಾಪನೆ ಮಾಡಾದ್ಮೇಲೆ ಪೂಜೆಯನ್ನು ಮಾಡ್ತೀವಿ. ಅದು ಎಲ್ಲರ ಮನೆಯಲ್ಲೂ ಒಂದು ನಿಮಿತ್ತ, ಎಲ್ಲರೂ ಸಹ ಅದನ್ನು ನಾವು ಮಾಡ್ತೀವಿ. ಆದರೆ ನಾವು ಸಂಜೆ ಹೊತ್ತು ಮಾಡ್ತೀವಿ ಗೊತ್ತಾ ಪೂಜೆ. ಸಂಜೆ ಹೊತ್ತು ಅಂದರೆ ಪೂರ್ಣಚಂದ್ರ ಬರೋಕ್ಕೂ ಮುಂಚೆ ಸಂಜೆ ಹೊತ್ತು ಮಾಡುವ ಪೂಜೆ ಎಷ್ಟು ಫಲ ಕೊಡುತ್ತೆ ಅಂತಂದರೆ, ದೇವಿಗೆ ತುಂಬ ತುಂಬ ಮೆಚ್ಚುಗೆ ಆಗುವಂತಹ ಸಮಯ ಅದು. ಆ ಸಮಯದಲ್ಲಿ ನೀವು ಪೂಜೆ ಮಾಡಿದ್ರೆ ದೇವರು ನಿಮಗೆ ಒಳ್ಳೆ ಸುಖ, ಸಂಪತ್ತು, ಐಶ್ವರ್ಯ, ಆರೋಗ್ಯ, ಸಿದ್ಧಿ, ಬುದ್ಧಿ ಎಲ್ಲವನ್ನೂ ಕೊಡ್ತಾರೆ. ಯಾಕೆ ಅಂತಂದರೆ ತುಂಬ ಶ್ರೇಷ್ಠವಾದ ಗಳಿಗೆನೇ ಅದು. ಮಹಾಲಕ್ಷ್ಮಿಗೆ ತುಂಬ ಶ್ರೇಷ್ಠ ಕಾಲ ಅಂದರೆ ಅದು ಸಂಜೆ. ಆ ಸಂಜೆ ಮಾಡುವ ಪೂಜೆ ಇದೆಯಲ್ಲ, ಆ ಮಹಾಮಂಗಳಾರತಿ ಪೂಜೆ, ಆ ಪೂಜೆ ಅಂದರೆ ತಾಯಿಗೆ ಬಹಳ ಪ್ರೀತಿ.
ನೀವು ಕೂಡ ಪೂಜೆಯನ್ನು ಮಾಡುವಾಗ ಈ ಕೆಲವು ಸಂಗತಿಗಳನ್ನ ಗಮನದಲ್ಲಿ ಇಟ್ಕೊಂಡು ಮಾಡಿ, ಆಯಿತಾ? ಯಾವತ್ತಿಗೂ ಬೇಜಾರಾಗಬೇಡಿ, ಅವರು ಹಾಗೆ ಮಾಡಿದರೆ ನಾವು ಹೀಗೆ ಮಾಡಿಲ್ಲ, ಅಥವಾ ನಮ್ಮ ಇಲ್ಲಿ ಇವಾಗ ತುಂಬ ಜನ ಹಬ್ಬ ಮಾಡೋ ಮಾಡೋರು ಇರ್ತಾರೆ, ಮಾಡದೇ ಇರೋರು ಇರ್ತಾರೆ. ಹಂಗಂತ ನಮ್ಗೆ ಯಾವತ್ತಿಗೂ ಆ ಟೈಮೇ ಬರಲ್ಲ, ಹಬ್ಬ ಮಾಡೋ ಟೈಮೇ ಬರಲ್ಲ, ಬಡತನ ಇದನ್ನು ಯಾವತ್ತೂ ಅನ್ಕೊಂಬೇಡಿ. ನೀವು ಹೋಗಿ ಮನೆಯಲ್ಲಿರುವ ಆ ಕಳಶದ ಇದರಲ್ಲಿ ಇಟ್ಟು ನೀವು ಪೂಜೆ ಮಾಡಿದ್ರು ಆ ತಾಯಿ ನಿಮ್ಗೆ ಒಲಿತಾರೆ. ಅವ್ರಿಗೆ ಬೇಕಾಗಿರೋದೇನು ಹೇಳಿ? ಭಕ್ತಿ. ನಿಜ ದೇವ್ರು ಅನ್ಕೊಂತಾರೆ, ಅಪ್ಪ ಆ ಸಮಯದಲ್ಲೂ ಅವ್ರಿಗೇನು ಇಲ್ಲ ಅಂದ್ರೂ ಅಷ್ಟು ಇದ್ರಲ್ಲೂ ನಮ್ಮನ್ನ ಪೂಜೆ ಮಾಡ್ತಿದಾರಲ್ಲ ಅಂತ ನಿಜವಾಗ್ಲೂ ಅವ್ರು ನಿಮ್ಮ ಕಡೆ ಒಲಿತಾರೆ, ಒಲ್ದೇ ಒಲಿತಾರೆ. ಇಷ್ಟನ್ನ ಹೇಳ್ತಾ ಇನ್ನು ಪೂಜಾ ವಿಧಾನ ವಿಧಾನಗಳನ್ನು ವಿಡಿಯೋ ಮಾಡಿ ಹಾಕಿ ಅಂತ ತುಂಬ ಜನ ಕೇಳಿದ್ದೀರಾ, ನಾನು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.